ತಾರು, ತಾರು.
ಮಾತಾಡಿಸ್ಬೇಡ ನಿನ್ನನ್ನು.
ತಾರು, ಯಾಕೆ ತಾರು? ತಾರು.
ಯಾಕಂದರೆ ಹಬ್ಬ ನೋಡಿದ್ರೆ ನಾಳೆ ನಾಡಿದ್ದು ಹಬ್ಬ, ಒಂದು ಜೊತೆ ಬಟ್ಟೆ ಕೊಡ್ಸಿದೀಯಾ? ಹಾಂ, ನನಗೆ ಬಟ್ಟೆನೇ ಕೊಡ್ಸಲ್ಲ ನೀನು.
ಅಯ್ಯೋ, ಬಟ್ಟೆ ಬಟ್ಟೆ ಬಟ್ಟೆ, ಅದು ಎಷ್ಟು ಬಟ್ಟೆ ತಗೊಂತೀಯ? ಮೊನ್ನೆ ಇನ್ನೂ ಎರಡು ಜೊತೆ ಕೊಡಿಸ್ಕೊಂಬಂದಿದ್ದೀನಿ. ಅವನು ಈಗ ಪೇಮೆಂಟ್ ಆಗಿಲ್ಲ, ಅದಕ್ಕೋಸ್ಕರ. ಪೇಮೆಂಟ್ ಆಗಿದ್ರೆ ನಾನೇನು ಹೇಳಿಸ್ಕೊಂತ ಇರಲಿಲ್ಲ, ಕೊಟ್ಬಿಡ್ತಿದ್ದೆ. ಪೇಮೆಂಟ್ ಆಗಿಲ್ಲ, ಅದಕ್ಕೋಸ್ಕರ. ಪೇಮೆಂಟ್ ಆಗಿಲ್ಲ ತಾರು.
ಆಗಿಲ್ಲ ಅಂತಂದರೆ ನನಗೆ ನಾವೆಲ್ಲ ಹೇಳ್ಬೇಡ ನೀನು. ನಾನು ಹೆಂಗೆ ಬಟ್ಟೆ ತಗೊಂತಾ ಇದ್ದೆ ಗೊತ್ತಾ? ನನಗೆ ತಿಂಗ್ಳಿಗೆ ಒಂದೊಂದು ಜೊತೆ ಬಟ್ಟೆ ಕೊಡಿಸ್ತಾ ಇರಬೇಕು. ನನಗೆ ಬಟ್ಟೆ, ಚಪ್ಪಲಿ, ಶೂಸ್ ಅಂದರೆ ನನಗೆ ತುಂಬ ಇಷ್ಟ. ಅದಕ್ಕೆ ನನಗೆ ಒಳ್ಳೊಳ್ಳೆ ಶೂ, ಚಪ್ಪಲಿ ಅದೆಲ್ಲ ನೀನು ಮದುವೆ ಆದಾಗಿಂದ ಏನೂ ಕೊಡಿಸಿಲ್ಲ. ನಾನು ನಮ್ಮ ಅಪ್ಪರ ಮನೆಗಿದ್ದಾಗ ಹೆಂಗೆ ತಗೊಂತಾ ಇದ್ದೆ ಗೊತ್ತಾ? ಇಲ್ಲಿ ಬಂದಾಗಿಂದಲೂ ನನಗೆ ಒಂಥರ ಬೇಜಾರು ಹಿಡಿಸ್ಬಿಟ್ಟೈತೆ.
ಕೊಡ್ಸಿದ್ದೀನಲ್ಲ. ಅಯ್ಯೋ, ಅದೆಷ್ಟು ನಿನ್ನವು ಬಟ್ಟೆ ಇದ್ದಾವೆ, ಅದೆಷ್ಟು ನಿನ್ನ ಶೂ ಚಪ್ಪಲಿ ಎಷ್ಟೊಂದು ಇದ್ದಾವೆ, ಅವನ್ನೆಲ್ಲ ಯಾಕೆ ಅಷ್ಟೊಂದು ತಗೊಂಬಕ್ಕೆ ಹೋಗ್ತೀಯಾ? ಹಾಂ, ಅಯ್ಯೋ ನೀನು ತಗೊಂಬಂತೆ ಸುಮ್ಮನಿರು. ಹಬ್ಬಕ್ಕೆ ನಾಳೆ ನಾಡ್ದು ಬೇಕಾದ್ರೆ ನಾಳೆನೇ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು. ಹ್ಞೂ, ನಾಳೆನೇ ಹಬ್ಬ, ನಾಳೆ ಬೆಳಗ್ಗೆನೇ ಕರ್ಕೊಂಡು ಹೋಗ್ತೀನಿ ಬಿಡು. ನೀನು ರೆಡಿ ಇದೆ ತಾನೇ ಇವಾಗ? ರೆಡಿ ಇದೆ ತಗೊಂಬಂದು ಇಕ್ಕಮತ್ತಾನೆ. ಸರಿ, ಸಾಯಂಕಾಲ ಹೋಗೋಣ ಬಿಡು. ಹ್ಞೂ, ಬೇಜಾರಾಗಬೇಡ.
ಯಾಕಪ್ಪ ಯಾಕಪ್ಪ?
ಏ, ಹಬ್ಬಕ್ಕೆ ಬಟ್ಟೆ ಕೊಡಿಸಿಲ್ಲ ಅಂತ ಸಿಟ್ಟು ಮಾಡ್ಕೊಂಡವಳೆ. ಹ್ಞೂ, ಅದಕ್ಕೇ ಯಾಕೆ ಸಿಟ್ಟು ಮಾಡ್ಕೊಂತೀಯ, ಸುಮ್ಮನಿರು ಅಂತ ಹೇಳ್ತಿದ್ದೆ. ಹ್ಞೂ, ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ, ಕೊಡಿಸ್ತೀನಿ ಅಂತೇಳಿ ಹೇಳ್ತಿದ್ದೆ ಕಣಮ್ಮ.
ಒಂದು ಜೊತೆ ಬಟ್ಟೆ ಕೊಡಿಸು ಅಂದರೆ ಕೊಡ್ಸಲ್ವಲ್ಲ ಅತ್ತೆ. ಏ ಹೋಗು, ಏ ಕೊಡ್ಸು. ಹ್ಞೂ, ಕೊಡಿಸ್ಬೇಕು. ಒಂದು ಜೊತೆ ಬಟ್ಟೆ, ಒಂದು ಸೀರೆ ಎಲ್ಲ ಕೊಡಿಸು. ನಮ್ಗಿನ್ಯಾರ ಇದ್ದಾರೆ ಹೇಳು? ಹ್ಞೂ, ಹೆಣ್ಮಕ್ಳಿಲ್ಲ ಏನಿಲ್ಲ. ಇವಳೆ ಮಗಳೂ ಇವಳೇನೆ, ಸೊಸೆನೂ ಇವಳೇನೆ, ಎಲ್ಲ ಇವಳೇನೆ ನಮಗೆ. ಹ್ಞೂ, ಅದಕ್ಕೆ ನೋಡ್ಕೋಬೇಕು ನಾವು ಚೆನ್ನಾಗಿ. ಹ್ಞೂ, ಕೊಡಿಸು ಸಾಯಂಕಾಲಕ್ಕೆ. ನನಗೆ ಕೊಡಿಸ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನನ್ನ ಸೊಸೆ ಕೊಡ್ಸಪ್ಪ. ಹ್ಞೂ, ನನ್ನ ಸೊಸೆ ಚೆನ್ನಾಗಿರ್ಬೇಕು, ನನ್ನ ಸೊಸೆ ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ನಾನು ಯೋಟು ಇದು ಮಾಡ್ತೀನಿ. ನನ್ನ ಸೊಸೆ ಚೆನ್ನಾಗಿರ್ಬೇಕು. ನಮ್ಮ ಅತ್ತೆನೇ ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ. ಹ್ಞೂ, ಹಂಗೇನೆ. ಅಯ್ಯೋ ಅಯ್ಯಪ್ಪ, ಹೇಳಿದ್ರೆ ಕೇಳಲ್ಲ.
ಪೇಮೆಂಟ್ ಆಗಿರಲಿಲ್ಲ ಕಣಮ್ಮ, ಅದಕ್ಕೋಸ್ಕರ. ಹ್ಞೂ, ನಾನು ಸಾಯಂಕಾಲಕ್ಕೆ ತಂದ್ರೆ ಆಯ್ತು ಬಿಡು, ನನ್ನ ಫ್ರೆಂಡ್ ಹತ್ರ ಯಾರ ಹತ್ರ ಆದರೂ ಕೇಳಿ ಇಸ್ಕೊಂಬತ್ತೀನಿ, ಸಾಯಂಕಾಲಕ್ಕೆ ತಗೊಂಬರೋಣ ಅಂತ ಹೇಳ್ತಿದ್ದೆ.
ಫಸ್ಟು ನೀನು ಇರೋದೆಲ್ಲ ಇರಲಿ ಸಾಲ, ನನ್ನ ಸೊಸೆ ಬಟ್ಟೆ ತಾಂಬ, ಒಂದು ಸೀರೆ ಕೊಡಿಸು, 1,000 ರೂಪಾಯಿದೊಂದು 1,000 ರೂಪಾಯಿದೊಂದು ಡ್ರೆಸ್ ಕೊಡಿಸು. ಹ್ಞೂ, ಒಂದು 2,000 ರೂಪಾಯಿದ ಬಟ್ಟೆ ಕೊಡಿಸ್ಬಿಡು. ಹ್ಞೂ, ಇನ್ನು ಏನೇನು ಬೇಕಮ್ಮ ಎಲ್ಲ ಕೇಳು. ಹ್ಞೂ, ಈಗ ನಮಗಿನ್ನೇನು ನೀನೊಬ್ಬಳೇ ಇರೋದೆಲ್ಲ ಕೊಡಿಸ್ತೀವಿ. ಏನಮ್ಮ ಏನೋ ಮಾತಾಡ್ತಾ ಇದ್ರ ಅತ್ತೆ ಸೊಸೆ? ಏನಿಲ್ಲ ಕಣಂಟಿ, ಬಟ್ಟೆ ತಗೊಂಬಂದಿರಲಿಲ್ಲ, ಬಟ್ಟೆ ಕೊಡಿಸು ಅಂದೆ. ಅದಕ್ಕೆ ನಮ್ಮ ಅತ್ತೆ ಇನ್ಯಾರು ಇದ್ದಾರೆ, ಹೆಣ್ಮಗ್ಳು ಇವಳೇನೆ, ಎಲ್ಲ ಇವಳೇನೆ, ನಮಗೆ ಇರೋಳೊಬ್ಳು ಸೊಸೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಎಲ್ಲ ಕೊಡಿಸು ಇವಳಿಗೇನೆ ಅಂತ ಹೇಳ್ತಾ ಐತಿ. ಹ್ಞೂ, ಮತ್ತೆ ಅವಳಿಗಂತ ಜಾನಕಿಗೆ ಇರೋ ಯೋಗ್ಯತೆ ಇಲ್ಲ, ನಮ್ಮಂತಾಗೆ ಚೆನ್ನಾಗಿರೋ ಅಂತ ಯೋಗ್ಯತೆ ಇಲ್ಲ, ಅದೃಷ್ಟ ಇಲ್ಲ. ಅದಕ್ಕೆ ಇವಳಾದ್ರೂ ಚೆನ್ನಾಗಿರ್ಲಿ ಬಿಡೆ. ಹ್ಞೂ, ಒಳ್ಳೊಳ್ಳೆ ಬಟ್ಟೆ ಒಳ್ಳೊಳ್ಳೆ ಚಪ್ಪಲಿ ಹಾಕ್ಯಂಡು ಚೆನ್ನಾಗಿರ್ಲಿ ಬಿಡೆ ನಾಗಮ್ಮ. ಹ್ಞೂ, ಏನು ಇರಾಳೆ ಒಬ್ಳೇನೆ ಇವಳು ಹೆಣ್ಮಗಳು. ಹ್ಞೂ, ನಮಗೇನು ಹೆಣ್ಮಕ್ಳು ಇಲ್ಲ ಬಿಡು, ಅವಳಿಂಗೆ ಬತ್ತಾ ಹೋಗ್ತಾ ಹಂಗಿದ್ಲು ಹೆಣ್ಮಗಳು ಬಿಡು ಅಂತೇಳಿ ಕರ್ದು ಕಳಿಸ್ತಿದ್ದೆ ಆ ದೀಪಿನ. ಅವಳು ಯಾವಾಗ ಜಂಬ ಮಾಡಿದ್ಲು ಅವಾಗಿಂದ ಅವಳನ್ನು ಕೈ ಬಿಟ್ಟೆ. ಅದಕ್ಕೆ ನನ್ನ ಸೊಸೆ ಬಿಡೆ, ಈ ಬಟ್ಟೆ ಎಲ್ಲ ಇವಳೇ ಇಕ್ಕೆಂಬ್ಲಿ, ಇವಳೇ ಒಬ್ಳೆ ಚೆನ್ನಾಗಿರ್ಲಿ ಅವಳು. ನಮಗೇನು ನಾನು ಹಂಗೆ ಅನ್ಕೊಂಡಿರೋದು, ಇವಳು ಒಬ್ಳೆ ಚೆನ್ನಾಗಿರ್ಲಿ ಅವಳು. ಏನು ಯಾರ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನಾಗಬೇಕಾಗೈತೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಂಬೋದು ಬೇಡ ಅಂತೇಳಿ ನಾನು ಇವಾಗ ಹಂಗೆ ಅಂದ್ಕೊಂಡಿರೋದು. ನಾವೇ ಆತ ತಲೆ ಕೆಡಿಸ್ಕೊಂಬಲ್ಲ ಇನ್ಮೇಲಿಂದ. ನನ್ನ ಸೊಸೆ ಚೆನ್ನಾಗಿರ್ಬೇಕು. ಅದಕ್ಕೆ ಒಂದು 2000 ರೂಪಾಯಿದು ಬಟ್ಟೆ ಕೊಡ್ಸು, 1000 ರೂಪಾಯಿದು ಒಂದು ಡ್ರೆಸ್ಸು, 1500, 1000 ರೂಪಾಯಿದು ಒಂದು ಸೀರೆ ಕೊಡ್ಸು ಅಂತ ಹೇಳ್ತಾ ಇದ್ದೀನಿ. ಆದ್ರಾಗಲಿ ಬಿಡೆ, ಚೆನ್ನಾಗಿರ್ಲಿ ಹೇಳು. ಏ, ಅವರು ತಗೊಂಬಂದವ್ರಮ್ಮ, ಅವನು ಸೀರೆ ಎಲ್ಲ ಕೊಡ್ಸ್ಕೊಂಬಂದವನೇ. ಹ್ಞೂ, ಇವರು ಅಲ್ತಕ್ಕೆ ಕೆಲ್ಸಕ್ಕೆ ಹೋಗಿದ್ರಂತೆ. ಇವತ್ತು ಏನಪ್ಪ ಎಲ್ಲ ತಗೊಂಬಂದವ್ನಿ. ಹ್ಞೂ, ಇಬ್ರಿಗೆ ಒಂದೊಂದು ಜೊತೆ ಬಟ್ಟೆನ ತಗೊಂಬಂದವ್ರು ಹೋಗಿ ಇಬ್ರಾಳುನು. ಹ್ಞೂ, ಅಂಗಡಿಗೆ ಹೋಗಿ ತಗೊಂಬಂದವ್ರೆ.
ಅದಕ್ಕೆ ತಿಳಿಯಲ್ಲ ಏನಿಲ್ಲ, ಹೆಂಗೆ ಕರ್ಕೊಂಡು ಹೋದ್ರು ನಾಗಕ್ಕಯ್ಯ? ಹ್ಞೂ, ತಿಳುವಳಿಕೆನೇ ಇಲ್ಲ ಅದಕ್ಕೆ.
ಏ ನೀನು ನಂಗೆ ಅನ್ಬೇಡ. ಎಂಥ ಚೆನ್ನಾಗಿರೋ ಬಟ್ಟೆ ತಗೊಂಬಂದವ್ರು ಗೊತ್ತೇ? ಎಷ್ಟು ಚೆನ್ನಾಗಿರೋ ಅಂತ ಬಟ್ಟೆ ತಗೊಂಬಂದವ್ರೆ. ನಿಜವಾಗ್ಲೂ ತಿಳಿಯಲ್ಲ ಅಂತೀವಿ, ಭಾಳ ಚೆನ್ನಾಗಿ ಗೊತ್ತಾಗುತ್ತೆ. ಎಲ್ಲ ಮನೆಯಾಗ ಎಷ್ಟು ಚೆನ್ನಾಗಿ ಮಾಡ್ಕೊಂಡವ್ರು ಗೊತ್ತೇ? ಹ್ಞೂ, ಎಲ್ಲ ಚೆನ್ನಾಗಿ ಮಾಡ್ಕೊಂಡವ್ರೆ ಕಣಪ್ಪ. ಹ್ಞೂ, ಏನಿಲ್ಲ, ಹಂಗೆ ಮಾಡ್ಕೊಂಡವ್ರು ಗಂಡ ಹೆಂಡ್ತಿ ಇಬ್ರು. ಎಲ್ಲರೂ ಹಂಗೆ ಅಂತಾರಲ್ಲೇನಾಗಮ್ಮ, ಚೆನ್ನಾಗಿ ಇಕ್ಕೊಂಡವಳೆ, ಚೆನ್ನಾಗಿ ಮಾಡ್ಕೊಂಡವಳೆ ಅಂತ. ಅಯ್ಯೋ ಅಯ್ಯೋ, ಏನಂತದ್ ಮಾಡ್ಕೊಂಡವಳೆ ಏಟ, ನಾವು ಹೋಗಲ್ಲ, ನಾವು ನೋಡಲ್ಲ ಅಂತ ಜನ ಹಂಗೇನಿ ನಮ್ಮ ತಗ ಆಗ್ಲೆಲ್ಲ ಬಂದು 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 ಹೇಳ್ತಾರೆ. ಏ, ಚೆನ್ನಾಗಿ ಜೋಡಿಸ್ಕೊಂಡವಳೆ, ಚೆನ್ನಾಗಿದ್ದ ಪಾತ್ರ ಸಾಮಾನುಗಳೆಲ್ಲನ ಹಂಗೆ ಇಕ್ಕೊಂಡವ್ರು, ಹಿಂಗೆ ಇಕ್ಕೊಂಡವ್ರಿ ಅಂತ ಹೆಂಗೆ ಹೇಳ್ತಾರೆ. ಹಂಗೇನಿ ಮಾತಾಡ್ಸಲ್ಲ ಅಂಬದ್ ಗೊತ್ತು, ಹೋಗಲ್ಲ ಅಂಬದ್ ಗೊತ್ತಲ್ಲ ಅಂತ ಹೇಳ್ತಾರೆ. ಯಾತು ಪಾತ್ರ ಸಾಮಾನಲ್ಲಿ ಮಾಡ್ಕೊಂಡು ಉಂಬಕ್ಕೆ ಇಲ್ವ ಅಂತ ಹೇಳ ಅವಳಿಗೆ. ಹ್ಞೂ, ನೀವು ಅವಳ ಅವಳ ಹಳೆ ಬಿಳವೆಲ್ಲ ಕೊಟ್ಟಾಳ ಋತು ಅಂಬಾಳು. ಏ, ಹಳೆವಾದ್ರೂ ಎಷ್ಟು ಚೆನ್ನಾಗಿ ತಣ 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 ಅಮ್ಮಂಗೆ ತಿಕ್ಕ್ಯಾವ್ರಿ. ಹ್ಞೂ, ತಿಕ್ಕೊಂಡು ಇಕ್ಕೊಂಡವ್ರು ಹಂಗೆ ಹೆಂಗೆ ಚೆನ್ನಾಗಿ ನೀಟಾಗಿ ಇಕ್ಕೊಂಡವ್ರ ಮನೇನ. ಹ್ಞೂ, ನೋಡ್ಬೇಕು ಹಂಗೆ ಸಖತ್ತಾಗಿ ಇಕ್ಕೊಂಡವ್ರು. ಹ್ಞೂ, ಎಷ್ಟು ಚೆನ್ನಾಗೆ ಎಲ್ಲರ ಅಪ್ಪ ಒಂದಿವ್ಸ ತಗೊಂಬಂದು ಕೊಟ್ಟವ್ರೆ, ಋತು ಒಂದಿವ್ಸ ಕೊಟ್ಟವಳೆ, ಮಸ್ತ್ ಆಗ್ತಾ ಪಾತ್ರೆ ಸಾಮಾನೇನು. ಹ್ಞೂ, ಇವಳು ಅದೃಷ್ಟ ಒಂದಿವ್ಸ ಕೊಟ್ಟವಳೆ ಪಾತ್ರೆ ಸಾಮಾನೇನು, ನಾಲ್ಕು ತಟ್ಟೆ, ಲೋಟ, ನಾಲ್ಕು ತಪ್ಪಲೆ ಮಸ್ತ್ ಆಗ್ತಾವೆ. ಹ್ಞೂ, ಏನು ಯಾವ್ದೇನೇನು, ನಾಲ್ಕು ಸಣ್ಣ ತಪ್ಪಲೆ, ನಾಲ್ಕು ದೊಡ್ಡ ತಪ್ಪಲೆ, ನಾಲ್ಕು ಸಣ್ಣವು ಲೋಟ, ಟೀ ಕುಡಿಯಾವು, ನೀರು ಕುಡಿಯಾವು, ಎಲ್ಲ ಒಂದು ಆರು ಆರು ತಂದು ಕೊಟ್ಟೈತಾರ ಅಮ್ಮಾಯಿ ಹೊಸವ. ಹ್ಞೂ, ಎಲ್ಲ ಚೆನ್ನಾಗದ ಪಾತ್ರೆ ಸಾಮಾನುಗಳೆಲ್ಲ ಹೊಸ ಹೊಸ ಅವ್ರ ಅಮ್ಮಾಯಿ ಒಂದಿಷ್ಟು ತಂದು ಕೊಟ್ಟೈತೆ. ಎಲ್ಲ ಚೆನ್ನಾಗೇ ಮಾಡ್ಕೊಂಡವ್ರಿ. ಹ್ಞೂ, ಒಟ್ಟಿನಲ್ಲಿ ಹ್ಞೂ, ಎಲ್ಲ ಬಟ್ಟೆ ಎಲ್ಲ ತಗೊಂಬಂದ್ರ ಹಬ್ಬಕ್ಕೆ. ಹ್ಞೂ, ಇಬ್ಬರು ಹೋಗಿ ತಗೊಂಬಂದ್ಬಿಟ್ಟಾರ ಗಂಡ ಹೆಂಡ್ತಿ ಇಬ್ರು ಹೋಗಿ. ನೋಡು. ಹ್ಞೂ, ಆ ಕಟ್ರಿಗಂತಂದ್ಕೆ ಬಟ್ಟೆ ಕೊಡ್ಸ್ಯಾವನಂತೆ. ಹ್ಞೂ, ನಿನ್ನ ಹಣೆ ಬರೋಕೆ ನಿನ್ನ ಯಾತು ಕೊಡ್ಸಿಲ್ಲ. ಹ್ಞೂ, ನೋಡು, ತಿಳಿಯಲ್ಲ ತಿಳಿಯಲ್ಲ ಅಂತೀವಿ, ಅಲ್ಲೇ ಬಟ್ಟೆ ತೊಂದಾರಂತೆ. ಹ್ಞೂ, ತಿಳಿದಿಲ್ದವು ನಾವು ತಿಳಿಯ ಅಂತಾರೋ, ನಾವು ಸ್ಟ್ಯಾಂಡರ್ಡ್ ಆಗಿರೋ ಅಂತಾರೇನೆ ನಾವು ತಗೊಂಬಂದು ತಗೊಂಬಂದಿಲ್ಲ ಇನ್ನೂ. ಹ್ಞೂ, ಯಾತು ತಿಳಿದಿಲ್ದವು ಗನ್ವಾ ಬಟ್ಟೆ ತಗೊಂಬಂದವಂತ ಹೋಗಿ. ಹ್ಞೂ, ನೋಡಪ್ಪ, ನಾವು ಕ್ಯಾಬ್ ಅಂತವೆಲ್ಲ ದುಡ್ಡು ಕೊಟ್ಟರು ಏನೋ. ಬಾ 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 ಬಾ, ನೋಡ್ಬೇಕು ನೋಡೋಣ, ಈ ದೇವಸ್ಥಾನ ನಡಿತೈತಿ. ಏ, ಅವ್ನು ಸ್ಯಾನದಿನ ಇರಲ್ಲ ತಡಿ, ನೋಡ್ಮಂತ ಅದೇ ಬರ್ತಾನೆ. ಹ್ಞೂ, ಅವಾಗ ಹಂಗೆ ದುಡಿತೀನಿ ಅಂತೇಳಿ ಹೋಗನ್ ಬೆಂಗ್ಳೂರಿಗೆ, ಅದೇ ಬರೋನು ಹೋಗನು, ಅದೇ ಬರೋನು ಹೋಗನು, ಅದೇ ಬರೋನು. ಮೊನ್ನೇನು ಹೋದ ಹೋದ ಅದೇ ಬಂದ, ಹೋದ ಅದೇ ಬಂದ. ಹ್ಞೂ, ಹಿಂಗೆ ಒಂದು ಅವನು ದುಡಿಯೋಕ್ಕಾಗಲ್ಲ ಅವನ ಕೈಲೇ. ನೋಡು, ಒಂದೆರಡು ದಿನ ಇವತ್ತು ದುಡಿತೀನಿ ಅಂತ ಹೋಗ್ಯಾನ, ನನ್ನ ಕೈಲಿ ಆಗಲ್ಲ, ಅದೇ ಬರ್ತಾನೆ. ಹ್ಞೂ, ಒಂದೆರಡು ದಿನ ನೋಡ್ಬೇಕು ಸುಮ್ ತಾರು. ಹ್ಞೂ, ನಾವೇ ನಮ್ಮ ತಾರು ಚೆನ್ನಾಗಿ ನೋಡ್ಕೊಂತೀವಿ ಬಿಡಿ. ಹ್ಞೂ, ನಾನು ಅದು ಕೇಳಿದೆ ನಮ್ಮ ತಾರಮ್ಗೆ, ಏನಾನ ಉಣ್ಣು ತಿನ್ನು, ಒಟ್ಟಿನಲ್ಲಿ ನೀನು ಚೆನ್ನಾಗಿರ್ಬೇಕು, ಅವಳಿಗಿನ್ನ ಗರ್ಡ್ಸ್ ಆಗಿರ್ಬೇಕು, ಅವಳಿಗಿನ್ನ ಚೆನ್ನಾಗಿರ್ಬೇಕು ಅಂತ. ಹ್ಞೂ, ಈಗ ನಮ್ಮ ತಾರಮ್ಮ ಎಲ್ಲ ಚೆನ್ನಾಗಿ ಮಾಡೋದು, ತಿಂಡಿ ಅಡುಗೆ ಎಲ್ಲ ಪ್ರತಿಯೊಂದು ಕಲ್ತ್ಕೊಂಡೈತೆ.
ಎಲ್ಲ ಥರ ನಮ್ಮ ಜಡೆ ಹಾಕುತ್ತೆ, ಡಿಸೈನ್ ಜಡೆ ಡಿಸೈನಾಗಿರುತ್ತೆ ಯಾವಾಗ್ಲೂ. ನಮ್ಮ ತಾರು ಎಂತ ಸಣ್ಣ ಕಲ್ತೈತೆ, ಅದಕ್ಕೆ ಯಾಕೆ ಬರುತ್ತೆ, ಆತು ಬರಲ್ಲ ಕಟ್ರಿ ಅಂತ ಅದಕ್ಕೆ. ತೆಗಿ ಅಂತ ಕಟ್ಕೊಂಡ್ರು ಒಂದು ಬಿಟ್ರು ಒಂದು. ಇನ್ನೇನು ಮಾಡೋಕ್ಕಾಗುತ್ತೆ? ಇವನಿಗೆ ಕೊಡೋರ್ ಗೊತ್ತಿರಲಿಲ್ಲ, ಅದಕ್ಕೆ ಆಗಾರ್ ಗೊತ್ತಿರಲಿಲ್ಲ ಅಷ್ಟೇನೆ. ಇಬ್ಬರಳ್ಗೂ ಗಂಟಾಕ್ತಂಗೆ ಆಯ್ತು. ನೋಡೋಣ, ದೇವಸ್ಥಾನ ಕಾಪ್ರ ಮಾಡ್ತಾನೆ ಅಂತೇಳಿ ನಾನು ನೋಡ್ತೀನಿ ಕಣ್ಬಿಡ್ನಾಗಮ್ಮ. ಹೋಗಿ ಹೇಳು ನೀನು, ಹಿಂಗೆ ಹೇಳು, ನಿಮ್ಮಮ್ಮ ಹಿಂಗೆ ಅಂತ ಅಂತು. ಏ, ನಾನು ಯಾತ ಕೇಳೋಣ, ಸುಮ್ಮನಿರು. ನಾನು ಅಂಥವೆಲ್ಲನ ಹೇಳ ಅಂತಾಳಲ್ಲ. ನಾನು ಏನು ಕೇಳೋಣ ಹೇಳ ಯಾಕ? ನಾನು ಯಾರಿಗೆ ಯಾತ ಹೇಳಲ್ಲಮ್ಮ ತಾಯಿ. ಹೆಂಗ ಬಿಡತ್ತ, ಯಾರನ ಚೆನ್ನಾಗಿದ್ರೆ ಸಾಕು ಅಂತ ಬಯಸ್ತೀನಿ ಹೊರ್ತನು ನಾನು ಯಾರಿಗೆ ಆತ ಹೇಳಲ್ಲ. ಅಂಥವೆಲ್ಲ ತಾತಗಡಿ ಬುದ್ಧಿ ಕಲ್ತಿಲ್ಲ ಕಣ ಯಾಕ. ಅಲ್ಲ, ಅವ್ರಿಗೆ ಹೇಳು ಅಂತ ಹೇಳಿದ್ದು. ಮಾತಾಡ್ತಿದ್ರು ಅಂತ ನಾನೇ ಹೇಳ್ತಾ ಇದ್ನಲ್ಲ, ನೀನು ಹೇಳು ಅಂತ ಹೇಳ್ತಿರೋದು. ನೀನು ಹೇಳಿದ್ರೆ ಸರಿ ಹೋಗುತ್ತೆ. ನಿಮ್ಮಂತಾರಲ್ಲ ನಾವು ಅಂತೇಳಿ ನಾನು ಬೈಕೊಂಡಿರೋದೆಲ್ಲನ ತಗೊಂಡೋಗಿ ಹೇಳನಾಗಮ್ಮ. ಅವಳಿಗೆ ಯಾತನ ಹೇಳಿದ್ರೆ ಗೊತ್ತಾಗಲ್ಲ, ಕಿವಿ ಕೇಳಿಸಲ್ಲ ಒಂದಿಟ್ಟು ಕಿವುಡಿ. ನಾವು ಏಟ್ ಬೈಕೊಂಡ್ರು ಕೇಳಲ್ಲ, ಕಿವುಡಿ ಮತ್ತು ಒಂಥರ ಅದು. ಯಾತ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಅದಕ್ಕೆ ಗೊತ್ತಾಗಲ್ವಲ್ಲ, ಅದಕ್ಕಾಗಿ. ಹಂಗೆ ಹೇಳು ಅವನಿಗೆ, ಸರಿ ಸರಿಯಾಗಿ ಹೇಳು. ನಿಮ್ಮ ಅಪ್ಪ ನಿಮ್ಮ ಅಮ್ಮ ನೋಡ್ಕೊಂಡ್ರೆ ನಿಮ್ಮ ಅಮ್ಮಯ್ಯ ಇವಾಗ ನೋಡು ಅಲ್ಕ ಎಂತ ಕೆಲಸ ಮಾಡ್ತೀಯ ಅಲ್ಕ ನನ್ನ ಮಗನೇ ಅಂತೇಳಿ ಸೆಂದಕ್ಕೆ ಬೈ ಹೇಳ್ತೀನಿ. ನಿಮ್ಮಮ್ಮ ಹೆಂಗೆ ಅಂತ ಚೆನ್ನಾಗಿ ನೋಡ್ಕೊಂತ ಅಂತೇಳ ನನ್ನ ಮಗನ ಬೈಬೇಕು. ಆತ್ ಬೈತಿಯಮ್ಮ. ಅವ್ರೇನೋ ಸೆನಕ ಇದ್ದಾರೆ, ಗಂಡ ಹೆಂಡತಿ, ಯಾವುದು ಚಿಂತಿಲ್ಲ ಏನಿಲ್ಲ, ನಾವೇನು ಸೆನಕ ಇದೀವಿ ಅಂತಾರೆ. ಈಗ ನಾವೇ ಆತನ ಹೇಳಕ್ ಹೋದ್ರೆ ಅಯ್ಯೋ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂತಾರೆ. ಯಾತು ಹೇಳೋಕ್ಕಾಗುತ್ತೆ ಹೇಳು? ಹಾಂ, ನಾವು ಯಾತು ಹೇಳೋಕ್ಕಾಗಲ್ಲ. ಯಾತನ ಹೇಳಿದ್ರೆ ಈಗಳಪ್ಪ ನಮ್ಗೆ ಹೇಳ್ತಾರೆ ಎಂಬ ಸಿಟ್ಟು ಬರುತ್ತೆ. ಯಾತು ಹೇಳಕ್ ಹೋಗಲ್ಲ ನಾವು. ನನಗೆ ನಮ್ಮ ಅತ್ತೆ ಇವಾಗ ಎಷ್ಟು ಚೆನ್ನಾಗಿ ನೋಡ್ಕೊಂಬತ್ತೆ. ಯಾರು ಇಲ್ಲದಕ್ಕೆ, ಯಾರು ಇಲ್ಲದ ಮನೆಗೆ ನಾನೇ ಯಜಮಾನಿ ಅನ್ನೋ ಥರ ಇವಾಗ ಇದು ಇರೋದು ನಾನು. ಇವಾಗ ನನ್ನ ಮಾತೇ ನಡೆಯೋದು. ಇವತ್ತು ನಾನೇ ಮಗಳು, ಸೊಸೆ ಎಲ್ಲ ನಾನೇನೆ. ನಮ್ಮ ಅತ್ತೆ ಹಂಗೆ ಹೆಂಗೆ ನೋಡ್ಕೊಂಬತ್ ನೋಡ್ರಿ ನಾನು. ಭಾಳ ಚೆನ್ನಾಗಿ ನೋಡ್ಕೊಂಬತ್ತೆ ನಮ್ಮ ಅತ್ತೆ ನನ್ನ. ಅದಕ್ಕೆ ಬಟ್ಟೆ ತಗೊಂಬರ್ರಿ, ಒಂದು 2000 ರೂಪಾಯಿ ಬಟ್ಟೆ ಕೊಡಿಸು ಅಂತ ಹೇಳ್ತೈತಿ. ನಮ್ಮ ಅತ್ತೆ ಹೇಳೈತೆ ಅಂದ್ರೆ ಮುಗೀತು. ಎಲ್ಲ ನಮ್ಮ ಅತ್ತೆ ಹೇಳ್ದಂಗೆನೆ ನಮ್ಮ ಮನೆಯಾಗೆ. ಅದಕ್ಕೆ ನಮ್ಮ ಅತ್ತೆ ಹೇಳಿದ್ಕೆ ಇವತ್ತು ನಮ್ಮ ಅತ್ತೆ ಹೆಂಗೆ ನನಗೆ ನೋಡ್ಕೊಂತೈತೆ ನೋಡ್ರಿ, ಹೆಂಗೆ ಹೇಳ್ತೈತೆ ನಮ್ಮ ಅತ್ತೆ. ಹಿಂಗೆ ಹೇಳೋಂಥವ್ರು ಯಾರು ಸಿಗ್ತಾರೆ? ಯಾರು ಸಿಗಲ್ಲ. ಡ್ರೆಸ್ಸು ಸೀರೆ ಎಲ್ಲ ಕೊಡ್ಸಪ್ಪ, ಅವಳಿಗೆ ಇಷ್ಟ ಆದವ ಅಂತೇಳಿ ಹೇಳ್ತೈತೆ. ನಮ್ಮತ್ತೆ ಎಷ್ಟು ಒಳ್ಳೇದು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.